ஏனா சவரல நேர இல்ல இல்ல நான் நட்ா அவர் டைம் கொடி அந்த கேட்டேன் அவரு இாத்திரி சுமார் அன்னொருவரை நன்மை மெசேஜ் வந்து வெளிக் அத்த அதுக்கே நானும் ಹೋಗಿ ಭೇಟಿ ಮಾಡಿದೆ ಸಮಯ ಕೊಟ್ಟಿದ್ರು ಭೇಟಿ ಮಾಡಿದೆ ಎಲ್ಲರೂ ಒಟ್ಟಿಗೆ ಹೋಗ್ಬೇಕು ಅನ್ನೋದು ಮಾತಾಡಿದೀನಿ ಗೊತ್ತು ಯಾರು ಪರವಾಗಿ ನಾನು ಮಾತಾಡಿಲ್ಲ ಯಾರ ವಿರುದ್ಧವಾಗೂ ನಾನು ಮಾತಾಡಿಲ್ಲ ಒಟ್ಟಿಗೆ ಹೋಗ್ಬೇಕು ಒಟ್ಟಿಗೆ ಹೋಗುವಂತ ಸೂತ್ರವನ್ನು ಸಹ ಹೇಳಿ ಬಂದಿದ್ದೀನಿ ಅವ್ರಿಗೆ ನನ್ನ ಸಲಹೆ ಸೂತ್ರ ಅಲ್ಲ ನನ್ನ ಸಲಹೆಯನ್ನ ಕೊಟ್ಟಿದ್ದೀನಿ ನನ್ನ ಸಲಹೆಯನ್ನು ಕೂಡ ಕೊಟ್ಟಿದ್ದೀನಿ ಮತ್ ಒಂದೇ ನಿಮಿಷ ಇನ್ನು ಮುಂದಕ್ಕೆ ಡೆಲ್ಲಿ ಒಂದೂವರೆ ದಿನ ಇದೆ ಅಷ್ಟಕ್ಕೆ ಅಂತೆ ಅದಾದ್ಮೇಲೆ ಮತ್ತೆ ಅವರು ಮತ್ತೆ ನನಗೆ ಮಾರನೇ ದಿನ ಹತ್ತುವರೆಗೆ ಬರಕ್ಕೆ ಮತ್ತೆ ನನಗೆ ಆ ಟೆಲಿಫೋನ್ ಕಾಲ್ ಬಂದಿತ್ತು ಅವ್ರ ಆಫೀಸಿಂದ ಮತ್ತೆ ಮಾರನೇ ದಿನ ಒಂದಿನ ದಿನ ಆದ್ಮೇಲೆ ಮತ್ತೆ ಮಾರನೇ ದಿನ ಹತ್ತುವರೆಗೆ ಹೋಗಿದ್ದೆ ನಾನು ಹತ್ತುವರೆಗೆ ಹೋಗಿ ಪಾರ್ಲಿಮೆಂಟ್ ಅಲ್ಲಿ ಅವರ ಆಫೀಸಲ್ಲಿ ನಾನು ಕೂತಿದ್ದೆ ಅಷ್ಟರಲ್ಲಿ ಮೀಟಿಂಗ್ಸು ಇದೆಲ್ಲ ಆಗಿ ನಮ್ಮ ಮಹಾರಾಷ್ಟ್ರದ ಸ್ವೇರಿಂಗ್ ಸೆರೆಮನಿ ಅದಕ್ಕೋಸ್ಕರ ನಾನು ಬೇಗ ಹೋಗ್ಬೇಕಾಗಿದೆ ಅದಕ್ಕೋಸ್ಕರ ಇನ್ನೊಂದಿನ அவ்வ இன்னு மாதாடா அந்த நடித்தேன் விருது கிராம தப்பின நாயகன படுத்தா டெல்லி அந்த நாடு அது கிராம அவர் விருது சிஸ்து கிராமம் தகுக்கே இல்ல மத்திய ஜாஸ்தியாக ஹிந்திய நாயக்கூட அங்கே பிரயத்ன படுத்தி ஹி நாய்கீரு ಎಲ್ಲರೂ ಪ್ರಯತ್ನ ಮಾಡ್ತಾ ಇರೋದೆ ಒಟ್ಟಾಗ ಹೋಗ್ಬೇಕು ಅಂತ ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ನಿನ್ನೆ ಶಿವಮೊಗ್ಗದಲ್ಲಿ ಅದೇ ಮಾತನ್ನ ಹೇಳಿದರು ಒಟ್ಟಾಗಿ ಹೋಗೋಣ ಅಂತ ಇನ್ನು ಯಡಿಯೂರಪ್ಪನವ್ರು ಹೇಳಿದ್ಮೇಲೆ ಮುಗ್ದೋಯ್ತು ಒಟ್ಟಾಗಿ ಹೋಗ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಕೇಂದ್ರದ ನಾಯಕರು ಏನ್ ತೀರ್ಮಾನ ತೆಗೆದುಕೊಳ ತೆಗೆದುಕೊಳ್ತಾರೋ ಅದನ್ನ ನಾನು ಶಿರಸ ವಹಿಸಿ ಮಾಡುವಂಥದ್ದು ನಮ್ ಕೆಲಸ ಅಲ್ಟಿಮೇಟ್ ಕೇಂದ್ರದ ನಾಯಕರು ಏನ್ ತೀರ್ಮಾನ ತೆಗೆದುಕೊಳ್ತಾರೋ ಅದಕ್ಕೆ ನಮ್ಮ ಒಪ್ಪಿಗೆ ಪ್ರಶ್ನೆನೇ ಇಲ್ಲ ಯತ್ನಾಳ್ ಅವರು ಸಿದ್ದೇಶ್ವರ ಅವರು ಈಗ ಶಿವಮೊಗ್ಗದಲ್ಲೇ ಲಿಂಗಾಯತ ಸಮಾವೇಶ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ ಹೈಕಮಾಂಡ್ ಅವರು ಭೇಟಿಯ ನಂತರ ಶಿಸ್ತುಕ್ರಮ ಗುಂಪಟ ಭೇಟಿ ನಂತರ ಮತ್ತೆ ಒಂದು ಬಣ ಗುಂಪು ರಾಜಕಾರಣ ಶುರು ಆಗ್ತಾ ಇದೆ ಅಂತ ಶಿವಮೊಗ್ಗದಲ್ಲೇ ಲಿಂಗಾಯತ ಸಮಾವೇಶ ಮಾಡಬೇಕಂತ ತೀರ್ಮಾನ ಮಾಡಿದ್ದಾರೆ ಏನ್ ಸೂಚಿಸಿದ್ವಿ ಹೈಕಮಾಂಡ್ ಸೂಚನೆ ಕೊಟ್ಟ ನಂತರ ಅವ್ರು ಏನಿದ್ರು ಅಂತ ನಾನು ಹೇಳಿದೇನಲ್ಲ ಹೈಕಮಾಂಡ್ ಹೈಕಮಾಂಡ್ ನಮ್ಮ ಕೇಂದ್ರದ ನಾಯಕತ್ವ ಇದ್ರ ಬಗ್ಗೆ ಬಹಳ ಸೀರಿಯಸ್ ಆಗಿದ್ದಾರೆ ಬಹಳ ಸೀರಿಯಸ್ ಆಗಿದ್ದಾರೆ ಸೊ ಎಲ್ಲವನ್ನ ನೋಡ್ತಾ ಇದ್ದಾರೆ ಈಗಾಗಲೇ ಯತ್ನಾಳ್ ಅವ್ರನ್ನ ಕರೆದು ಮಾತಾಡಿದ್ದಾರೆ ಒಂದು ಹಂತಕ್ಕೆ ಸೊ ಏನೇ ತೀರ್ಮಾನ ಇದ್ರು ಕೂಡ ಕೇಂದ್ರದ ನಾಯಕರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೂರ್ತಿ ಅವರು ಇದ್ರ ಬಗ್ಗೆ ವೆರಿ ಸೀರಿಯಸ್ ಆಗಿದ್ದಾರೆ ಆದಷ್ಟು ಬೇಗ ತೀರ್ಮಾನ ತೆಗೆದುಕೊಳ್ತಾರೆ ನನಗನ್ಸುತ್ತೆ ಒಳ್ಳೇದಾಗುತ್ತೆ ಸುಖಾಂತಿ ಆಗುತ್ತೆ ಅಂತ ಅನ್ಸುತ್ತೆ ಮತ್ತೆ ಅವತ್ತಾದ್ಮೇಲೆ ರತ್ನಾಳ್ವರು ಮಾತಾಡೋ ಅವ್ರು ಮಾತಾಡೋ ದಾಟಿ ಎಲ್ಲ ಸ್ವಲ್ಪ ಹೋರಾಟ ಕೂಡ ಆಗಿದೆ ಗೊತ್ತಿಲ್ಲ ನನ್ಗೆ ಈಗ ವಕ್ ಬೋರ್ಡ್ ವಿಚಾರ ಅದು ಪಾರ್ಟಿ ವಿಚಾರ ಆಗಿ ಉಳಿದಿಲ್ಲ ಅದು ಜನಸಾಮಾನ್ಯರು ವಿಚಾರ ಹೊರಟಿದೆ ಈಗ ರೈತನ ನಾಯಕರು ಮಾತಾಡ್ತಾ ಇದ್ದಾರೆ ಮಠಾಧೀಶರುಗಳು ಮಾತಾಡ್ತಾ ಇದ್ದಾರೆ ಅದರಿಂದ ಯತ್ನಾಳ್ ಅವರು ಫಸ್ಟ್ ಪ್ರಾರಂಭ ಮಾಡಿದ್ದು ಬಿಜಾಪುರದಲ್ಲಿ ಯತ್ನಾಳ್ ಅವರೇ ಈ ವಿಚಾರಕ್ಕೆ ಸಂಬಂಧಪಟ್ಟ ಅದರಿಂದ ಅವ್ರು ಮಾತಾಡ್ತಾ ಇದ್ದಾರೆ ಈಗ ಆ ವಿಜಯೇಂದ್ರ ಅವರು ಕೂಡ ಪ್ರವಾಸ ಮಾಡ್ತಾ ಇದ್ದಾರೆ ನಾನು ಕೂಡ ಮೊನ್ನೆ ಮೈಸೂರು ಪ್ರವಾಸ ಆಯ್ತು ನಂದು ಮಂಡ್ಯ ಪ್ರವಾಸ ಆಯ್ತು ನಂದು ಚಿಕ್ಕಬಳ್ಳಾಪುರ ಪ್ರವಾಸ ಆಯ್ತು ಅದರಿಂದ ಕೋಲಾರಕ್ಕೆ ಹೋಗಿ ಬಂದೆ ಎರಡು ತಿಂಗಳಿಂದ ಕೋಲಾರದಲ್ಲೂ ನನ್ನ ಪ್ರವಾಸ ಆಗಿದೆ ಸೊ ಈ ವಿಚಾರವನ್ನ ಒಕ್ ಬೋರ್ಡ್ಗೆ ಸಂಬಂಧಪಟ್ಟಂತ ಅವಾಂತರಗಳು ಏನಾಗ್ತಾ ಇದೆ ಕರ್ನಾಟಕದಲ್ಲಿ ಅವೆಲ್ಲನು ಕೂಡ ವಿಧಾನಸಭೆಯಲ್ಲಿ ನಾವು ಯಾಕಂದ್ರೆ ಇದು ಉತ್ತರ ಕರ್ನಾಟಕಕ್ಕೂ ಹೆಚ್ಚು ಎಫೆಕ್ಟ್ ಆಗ್ತಾ ಇರೋದು ಉತ್ತರ ಕರ್ನಾಟಕದ ಭಾಗಕ್ಕೆ ಅದರಿಂದ ಇದನ್ನ ಪ್ರಯಾರಿಟಿಯಾಗಿ ಫಸ್ಟ್ ಪ್ರಯಾರಿಟಿಯಾಗಿ ನಾವು ಅಧಿವೇಶದಲ್ಲಿ ತಗೋತೀವಿ ನನ್ ಗೊತ್ತಿಲ್ಲ ನನ್ಗೆ ಮಾಹಿತಿ ಇಲ್ಲ ನಾನು ಭೇಟಿ ಮಾಡಿದಾಗ ನಾನ್ ಗಡ್ಕರಿ ಅವ್ರನು ಭೇಟಿ ಮಾಡಿದ್ದೆ ಪ್ರಹ್ಲಾದ್ ಜೋಶಿ ಅವ್ರನು ಭೇಟಿ ಮಾಡಿದ್ದೆ ಸೋಮಣ್ಣ ಅವ್ರ ಜೊತೆ ಫೋನಲ್ಲೂ ಕೂಡ ನಾನು ಮಾತಾಡಿದ್ದೀನಿ ಬಸವರಾಜ್ ಬೊಮ್ಮಾಯಿ ಅವ್ರ ಜೊತೆ ಮಾತಾಡಿದ್ದೀನಿ ನಾನು ಅಲ್ಲಿರೋ ಎಂ ಪಿ ಅವರು ಸುಧಾಕರ್ ಜೊತೆ ಮಾತಾಡಿದ್ದೀನಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರ ಜೊತೆ ಮಾತಾಡಿದ್ದೀನಿ ನಮ್ಮ ಚಿಕ್ಕಮಂಗ್ಳೂರು ನಮ್ಮ ಲೋಕಸಭಾ ಸದಸ್ಯ ಪೂಜಾರ ಜೊತೆ ಅವ್ರ ಜೊತೆ ಮಾತಾಡಿದ್ದೀನಿ ಸಿದ್ದೇಶ್ ಜೊತೆ ಫೋನಲ್ಲಿ ಮಾತಾಡಿದ್ದೀನಿ ಸೊ ಇಷ್ಟೆಲ್ಲಾ ಡೆಲ್ಲಿಗೆ ಹೋದಾಗ ಇಷ್ಟು ನಾಯಕರುಗಳನ್ನ ಭೇಟಿ ಮಾಡಿ ಮಾತಾಡಿದ್ದೀವಿ ಇನ್ನೊಂದ್ಸರಿ ಹೋಗ್ಬೇಕಾಗ ಬರ್ಬೋದು ಅಹ್ ಅವರು ಡೆಲ್ಲಿ ಅವರದು ಯಾವತ್ತು ಸಮಯ ಕೊಡ್ತಾರೋ ಇನ್ನೊಂದ್ ಬಾರಿ ಹೋಗ್ತೀನಿ ಹೈಕಮಾಂಡ್ ಎನ್ನಾಳ್ ತುಂಬಾ ಅವರು ಅಷ್ಟೊಂದಿದ್ದೆ ಹೇಳಬಹುದು ಅಧ್ಯಕ್ಷರು ದುರಾದ್ರೆ ನೀ ಬಂದಾರ್ ಸತ್ಯ ಇದೆ ಈಗ ಅಧ್ಯಕ್ಷರು ಟೀಮ್ ಸಬ್ಮಿಟ್ ಸೆಪರೇಟ್ ಮತ್ತೆ ಯಾಚರಿ ಚಾರವಾಗಿ ರಿಪೋರ್ಟ್ ಸಬ್ಮಿಟ್ ಮಾಡಿದ್ರು ಈಗ ನಮ್ಮ ಬಿಜೆಪಿಯ ಯ ಕೇಂದ್ರದ ನಾಯಕರೇ ಏನಿದ್ದಾರೆ ಅವರು ಯಾರು ಪರವಾಗೂ ಇಲ್ಲ ಅವ್ರ ಪಾರ್ಟಿ ಪರವಾಗಿ ನಾವು ಪಾರ್ಟಿ ಪರವಾಗಿ ದುಡೀರು